ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಲೋಕಾಯುಕ್ತ ತನಿಖೆ ಕಂಟಿನ್ಯೂ ಆಗಿದೆ. ಇತ್ತ ದೂರುದಾರ ಸ್ನೇಹಮಯಿ ಕೃಷ್ಣ ಸದ್ಯ ಅವರನ್ನ ಕರೆತಂದು ಸ್ಥಳ ಮಹಜರು ನಡೆಸುವಂತ ಕೆಲಸ ಕೂಡ ಆಗಿದೆ. ಸ್ನೇಹಮಯಿ ಕೃಷ್ಣ ಕರೆತಂದು ಸ್ಥಳ ಮಹಜರು ಮಾಡಿದ್ರು. ಸೈಟ್ ವಾಪಸ್ ಕೊಟ್ಟಿದ್ದೇ ಎವಿಡೆನ್ಸ್, ಸೈಟ್ ವಾಪಸ್ ಕೊಟ್ಟಿದ್ದೇ ಇಲ್ಲಿ ಸಾಕ್ಷಿ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ. Zee Kannada News ಗೆ ಸ್ನೇಹಮಯಿ ಕೃಷ್ಣ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೈಟ್ ವಾಪಸ್ ನೀಡಿದ್ರು ತನಿಖೆ ನಡೀಲೇಬೇಕು. ಇಂದು ಲೋಕಾಯುಕ್ತ ಅಧಿಕಾರಿಗಳು ಕರೆದಿದ್ದಾರೆ. 14 ಸೈಟ್ ಮಹಜರು ಇರುವಂಥ ಕಾರಣ ನನ್ನನ್ನು ಕರೆದಿದ್ದಾರೆ. ಈ ರೀತಿಯಾಗಿ ಸಾಮಾಜಿಕ ಹೋರಾಟಗಾರ ಹಾಗೇನೆ ಮೂಡಾ ವಿಚಾರವಾಗಿ ದೂರನ್ನು ಕೊಟ್ಟಿದ್ದ ಇವರೇ, ಹೆಸರು ಸ್ನೇಹಮಯಿ ಕೃಷ್ಣ, ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಲೋಕಾಯುಕ್ತ ತನಿಖೆ ಸದ್ಯ ಕಂಟಿನ್ಯೂ ಆಗಿರೋದು. ದೂರುದಾರ ಸ್ನೇಹಮಯಿ ಕೃಷ್ಣ ಅವರನ್ನ ಲೋಕಾಯುಕ್ತ ಅಧಿಕಾರಿಗಳು ಬರ ಹೇಳಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರು ಕೂಡ ಹೋಗ್ತೀನಿ ಎನ್ನುವುದಾಗಿ Zee Kannada News ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
14 ನಿವೇಶನ ಸಂಬಂಧಪಟ್ಟ ಮಹಜರು ಮಾಡಬೇಕು ಬನ್ನಿ ಅಂತ ನನಗೆ ಕರೆದಿದ್ದಾರೆ. ಹಾಗಾಗಿ ನಾನು ಇವತ್ತು ಹೋಗ್ತಾ ಇದ್ದೀನಿ. ಅವರು ಏನು ವಿಚಾರಣೆ ಮಾಡ್ತಾರೆ, ತಮ್ಮ ತಮ್ಮ ಮಹಜರು ಮಾಡ್ತಾರೆ, ಅದೆಲ್ಲದಕ್ಕೂ ಕೂಡ ಸಹಕರಿಸೋದಕ್ಕೆ ನಾನು ಹೋಗ್ತಾ ಇದ್ದೀನಿ. ವಾಪಸ್ ಕೊಟ್ಟಿರೋದಕ್ಕೂ ತನಿಖೆಗೆ ಯಾವುದೋ ರೀತಿಯ ಒಂದು ತೊಂದರೆ ಇಲ್ಲ ಸರ್. ಅವರು ವಾಪಸ್ ಕೊಟ್ಟಿದ್ರು ಕೂಡ ತನಿಖೆ ಮುಂದುವರಿಯುತ್ತೆ. ಅದು ಏನು ಕಾನೂನು ಪ್ರಕ್ರಿಯೆ ಮಾಡೋದು ಅದೆಲ್ಲ ಮಾಡೇ ಮಾಡ್ತಾರೆ. ವಾಪಸ್ ಕೊಟ್ಟ ದಾಖಲೆಗಳು ಈ ಪ್ರಕರಣಕ್ಕೆ ಒಂದು ಪ್ರಮುಖ ಸಾಕ್ಷಿಗಳಾಗುತ್ತೆ. ಆರೋಪಿ ತಮ್ಮ ತಪ್ಪನ್ನು ಒಪ್ಕೊಂಡು ವಾಪಸ್ ಕೊಟ್ಟಿದ್ದಾರೆ ಅಂದರೆ ಅದು ನಿಮಗೊಂದು ಬಲವಾದ ಸಾಕ್ಷಿ ಆಗುತ್ತೆ. ಈ ಏನು ನಿವೇಶನಗಳು ಅಸ್ತಿತ್ವದಲ್ಲಿ ಈಗ ದಾಖಲಾತಿ ಪ್ರಕಾರ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರ್ತೀವಿ. ಅದೇ ರೀತಿ ಆ ನಿವೇಶನ ಅಸ್ತಿತ್ವದ ಇದೆಯಾ, ಸೊ ಯಾವ ಒಂದು ಸ್ವರೂಪದಲ್ಲಿ ಅನ್ನೋದನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರೋದಕ್ಕೆ ಇದು ಮಹಜರು ಮುಖ್ಯ ಆಗುತ್ತೆ ಸರ್. 500 ಪುಟಕ್ಕಿಂತ ಹೆಚ್ಚಿನ ದಾಖಲಾತಿಗಳನ್ನು ನಾನು ದೂರರ್ಜಿಯಿಂದ ಕೊಟ್ಟಿದ್ದೆ. ಆ ಎಲ್ಲ ದಾಖಲಾತಿಗಳನ್ನು ಮುಂದಿಟ್ಕೊಂಡು ಸೊ ಯಾವ್ಯಾವ ದಾಖಲೆಗಳು ಯಾವ್ಯಾವ ಆರೋಪಕ್ಕೆ ಪೂರಕವಾಗಿದೆ ಅನ್ನೋದನ್ನು ಇಡಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ. ಸೊ ಅವರು ನಡೆಸೋದನ್ನ ವಿಚಾರಣೆ, ಅವರು ಮಾತುಕತೆಯನ್ನು ನೋಡಿದಾಗ ಸೊ ಅವರು ನ್ಯಾಯ ಕೊಡಿಸ್ ತಮ್ಮ ಅರ್ಜಿಗೆ ನ್ಯಾಯ ಕೊಡಿಸೋಂಥ ನಂಬಿಕೆ ನನಗೆ ಬಂದಿದೆ. ಹೌದು ಸರ್, 50-50 ಅನುಪಾತದಲ್ಲಿ ಈ ಸೆಟ್ಲ್ಮೆಂಟ್ ಡೇಟ್ ಅನ್ನೋದು ಪ್ರಮುಖ ಪಾತ್ರ ವಹಿಸುತ್ತೆ. ಸೊ ಅಕ್ರಮವಾಗಿ ಯಾರು ನಿವೇಶನಗಳು ಪಡೆದಿದ್ದಾರೆ ಅವರಿಂದ ಲಂಚ ಪಡೆಯೋ ಒಂದು ಹಿನ್ನೆಲೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.